ನೀವು ಸ್ವಲ್ಪ ಆಸಕ್ತಿ ತಗೋಬೇಕು.
ನೀರಾವರಿ ಇದೆ ಸರ್, ಹೊಲಕ್ಕೆ ಮನೆ ಕೆಲಸನ ಭಾಳ ನೀರಾವರಿ ಪಾಟ್ ಪಟ್ಟಿ
ಯಾರೋ ನೀರಾವರಿ ಮತ್ತು ಸ್ಕೂಲಿಗೆಲ್ಲ ಕಂಪೌಂಡ್ ಮಾಡಿದ್ವಿ, ಶೌಚಾಲಯ ಎಲ್ಲ ಹೈಸ್ಕೂಲ್ ಒಂದು ಆಣ್ ಬೈಲಿ ಉಳಿದ ಎಲ್ಲ ಸ್ಕೂಲು ಟಾಯ್ಲೆಟು ಮತ್ತು ನೀರು ಕಂಪ್ಲೀಟ್ ಆಗಿದೆ.
ಇನ್ನೊಂದು ಸ್ವಲ್ಪ ಕಮ್ಮಿ.
ಧನ್ನೂರು.
ಹೊಸ ಹೊರಗೆ ಏರ್ ಟ್ಯಾಂಕ್ನು ಐತ್ರಿ, ಅದಕ್ಕೆ ನಮ್ಮ ಪೈಪ್ ಕನೆಕ್ಷನ್ ಕೊಡ್ಬೇಕು ಮೋಟ್ರ್. ಅದ್ರದ್ದು ಭಾಳ ಸಮಸ್ಯೆ ಐತ್ರಿ. ಈಗ ಬ್ಯಾಸ್ಗ್ಯಾಗ ಟ್ಯಾಂಕರ್ನಿಂದ ನೀರು ಹೊಡಿತು ನೋಡಿ ಆಗಂಗಿಲ್ಲ.
ಅಲ್ಲ, ನಿಮ್ಮ ಪುನರ್ವಸತಿಯಲ್ಲಿ ಈಗ ವಾಟರ್ ಸಪ್ಲೈ ಇತ್ತಲ್ಲ ನಿಮ್ದು ದನ್ನೂರ್ ಹಾಗೂ ಇಂದ್ವಾರ ಮಠ.
ಅದು ಐತೆ ಬ್ಯಾಸಿಗೆ.
ಏ ಕಾಶಿರ, ಅದೈತಿಲ್ಲದು?
ಐತೆ ಸರ್, ಐತೆ.
ಸರಿಗೈತಾ? ನೀರಿನ ತೊಂದರೆ ಏನು ಇಲ್ಲ? ಹಾ?
ಈಗ ಇಲ್ಲಿ ಬ್ಯಾಸಿಗೆ ಸಮಸ್ಯೆ ಆಗ್ತದೆ, ಟ್ಯಾಂಕರ್ನಿಂದ ನೀರು ಬಿಟ್ಟಾತ್ರಿ ಅದು.
ಈಗ ಮಳೆಗಾಲ, ಇದು ಬೇಸಿಗೆ ಇದು.
ಅಲ್ಲಿ ಅಲ್ಲಿ ನಮ್ಮ ಸಮಸ್ಯೆ.
ಈಗ ಅಡ್ವಾನ್ಸ್ ಬುಕಿಂಗ್ ಮಾಡಿಡವನ್ ಈಗ.
ಅದು ಸಮಸ್ಯೆ ಆಗತ್ತೆ.
ಅಲ್ಲ, ಅಡ್ವಾನ್ಸ್.
ನಮ್ಗೆ ಆ ಪೈಪ್ಲೈನ್ ಮಾಡಿ ಕೇಳೋದು ನಾವು.
ಅಂದ್ರೆ ಸರ್, ಅವ್ರ ಸಬ್ಮಿಷನ್ ಏನ್ ಸರ್, ಒಂದ್ ನಿಮಿಷ ಸರ್. ಅವ್ರೇನ್ ಗೊತ್ತಾ ಸರ್, ಅದು ಇಲ್ಲಿ ಧನ್ನೂರಿಂದ ಹಾವರ್ಗಿ ಕೊಜೂರು ನೀರು ಹೋಗ್ತದ ಸರ್, ಇವ್ರೂರಿಗೆ ಬರ್ತಲ್ರಿ. ಆ ಹೊಸ ಪ್ಲಾಟ್ ಪೈಪ್ ಲೈನ್ ಅರ್ಮರ್ದಾಗ ಸರ್, ಆ ಕಂಪ್ಲೀಟ್ ಮಾಡ್ಕೊಡಂತ.
ಅದು ಅಲ್ರಿ.
ಓಹೋ, ಅಲ್ಲಿಂದ ಎಲ್ಲಿ ಹೋಗ್ಬೇಕು?
ಹೇಗೆ ಬರ್ತದೆ ಕೊಡ ಒತ್ತ ಕೊಡ.
Water sir.
ಒಂದ್ ವಾರ ಕನ್ಯಾ ಮಾತ್ರ ನಮಗೆ ಓನ್ಲಿ ಆಣ್ ಮಾಡಕ್ ಬಿಡ್ಲಿಲ್ಲ ಸರ್. ಲಾಸ್ಟಿಗೆ 24 20 ಇದನ್ನ 2 ತಿಂಗಳ ಇದು ಡಿಲೀಟ್ ಆಕತ್ ಸರ್. ಮತ್ತೆ ನಾವು ಊರಾಗ ಜನ ಏನಂತಾರೆ, ನಿಮ್ ಮೆಂಬರ್ ಮಾಡೀವಿ, ಏನ್ ಕೆಲಸ ಮಾಡೋದು, ನಾವು ಬೇಯಿಸ್ಕೋಬೇಕು ಸರ್. ದಯವಿಟ್ಟು ಸ್ವಲ್ಪ ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೇನೆ, ತಾವು ದಯವಿಟ್ಟು ಅದನ್ನ ಪೂರೈಸಬೇಕಾಗಿ ವಿನಂತಿ ಸರ್.
ಓಕೆ.
ಊರಿಗೆ ಜನ ಎಲ್ಲರೂ ಹೋದಾಗ ಅಲ್ಲೇ ಅಭಿವೃದ್ಧಿ ಸರ್. ಈ ಸತಿ ಇಲ್ಲೇ ಇದೀವಿ, ಇಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕಲ್ಲ ಸರ್ ನಾವು.
ಹಾ.
ಹೌದು ಸರ್, ಈ ಜನ ಒಮ್ಮೆ ಹೋಗಂಗಿಲ್ಲ ಸರ್. ಈಗ ಇದ್ದಂಥವ್ರಿಗೆ ರಸ್ತೆ ಕೊಡ್ಬೇಕು, ಬೆಳಕು ಕೊಡ್ಬೇಕು, ಕುಡಿಯಕ್ಕೆ ನೀರು ಕೊಡ್ಬೇಕು ಸರ್. ನಮ್ದು ಅನಿವಾರ್ಯ ಸರ್.
ಅಲ್ಲಲ್ಲ, ಅದು ಕೊಡ ಬೇಕು ಅಂತಂದ್ರೆ
ಅಂದ್ರೆ ಸರ್, ಅದು ವಾರ್ಡಿಗೆ ಹೋಗುತ್ತೆ ಸರ್ ನೀರು. ಅದು ಮತ್ತೆ ಮುಂದೆ ಕೆಳಗೆ ವಾರ್ಡ್.
ಅಲ್ಲ, ವಾರ್ಡಿಗೆ ಹೋಗ್ಲಿ, ಯಾಕೆ ಇದೆಲ್ಲ ಇಟ್ಕೊಂಡು ಹೋಗಿ ಕೊಡ್ರಲ್ಲ ಅಲ್ಲಿಗೆ.
ಯಾಕಂದ್ರೆ ಇದು ಒಂದು ಸ್ವಲ್ಪ ಎಚ್ಚರಿಕೆ ಗಂಟೆ ಕೂಡ ಆಗತ್ತೆ. ಏನ್ ನಡೀತೈತಿ ಪಂಚಾಯತಿ ಒಳಗೆ ಅನ್ನೋದನ್ನ ಸಾಹೇಬ್ರಿಗೆ ಅಂತ ತಿಳಿತೈತಿ, ನಮಗೂ ಮಾರ್ಗದರ್ಶನ ಆಗತ್ತಂತ ನನ್ನ ಅಭಿಪ್ರಾಯ ಸರ್. ನಮ್ಮ ದನ್ನೂರೊಳಗ NREG ಒಳಗ ಒಟ್ಟು 1 ಕೋಟಿ 88 ಲಕ್ಷ ರೂಪಾಯಿ ಕ್ರಿಯಾಯೋಜನೆ ಸರ್. ಈಗಾಗಲೇ 90,28,350 ರೂಪಾಯಿ ಖರ್ಚಾಗಿದೆ ಸರ್. ಮತ್ತು 15ನೇ ಹಣಕಾಸಿನೊಳಗೆ 37,700 37,76,621 ರೂಪಾಯಿ ಐತೆ ಸರ್. ಅದರೊಳಗೆ ಈಗ 14,93,000 ರೂಪಾಯಿ ಖರ್ಚಾಗ್ಯದ. ಇನ್ನು ಉಳಿದದ್ದನ್ನು ಪ್ರಗತಿ ಇಲ್ಲದ ಸರ್. ಇನ್ನು ಮುಂದಿನ ಅವಧಿಯೊಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ತೊಂದರೆಗಳು ಏನದಾವ ನಿಮ್ಮ?
ತೊಂದರೆಗಳೇನಿಲ್ಲ ಸರ್. ಇದುವರೆಗೂ ಒಂದು ಸ್ವಲ್ಪ ಮಳೆಗಾಲ ಇತ್ತು ಸರ್, ಕೆಲವು ಬಿತ್ತು ಅಂದಾಗ ಇದಾಗಿದ್ದಾರೆ ಅವರು. ಇನ್ನೂ ಮಳೆಗಾಲದಾಗ ಮಾಡಿಲ್ಲ ಸರ್. ಮಳೆಗಾಲದ ಕೆಲವು ನಡೆಯೋ ಸೀಸನ್ ಇರೋದ್ರಿಂದ ಮಾಡಿಲ್ಲ. ಈಗ ಮಾಡ್ತಾ ಇದ್ದೀವಿ ಸರ್.
ಕಾಮಗಾರಿಗಳನ್ನು ಪ್ರಾರಂಭಿಸ್ತಾರೆ.
ಪ್ರಾರಂಭಿಸ್ತಾ ಇದ್ದೀವಿ ಸರ್.
ಎಲ್ಲ ಊರಲ್ಲಿ ಎಲ್ಲ ಏನು ಸಮಸ್ಯೆ ಇಲ್ಲ, ಅದ್ ನಡೀತಾ ಇದೆ.
ಏನ್ ಸಮಸ್ಯೆ ಹೇಳ್ತೀವಿ ಸರ್, ಇನ್ನೂ ಪ್ರಾರಂಭ ಆಗೈತೆ ಸರ್ ಇದು. ಸರ್, ಇದು ಧನೂರು ನಿವೇಶನಗಳು ಸರ್, ನಮ್ಮಲ್ಲಿ ಒಟ್ಟು 22 ಬಸವ ಇದ್ರದ್ದು ನಿವೇಶನಗಳು ಕೊಟ್ಟಿವಿ ಸರ್. ಈಗಾಗಲೇ ದನ್ನೂರು ಮುಳುಗಡೆ ಇರೋದ್ರಿಂದ ಕೇವಲ ದನ್ನೂರಿಗಷ್ಟ ಅಪ್ಲೈ ಆಗುತ್ತೆ. ಉಳಿದ 5 ಹಳ್ಳಿಗಳು ಮುಳುಗಡೆ ಇರೋದ್ರಿಂದ ಅಲ್ಲಿ ಯಾವ ನಿವೇಶನಗಳು ಕೂಡ ಬರ್ತಾ ಇಲ್ಲ. ಅದರಲ್ಲಿ 22ರಲ್ಲಿ ಬರೀ 7 ಇದು ಆಗಿದ್ದಾವೆ ಸರ್, ಆಯ್ಕೆ ಆಗಿದ್ದಾರೆ. ಅಲ್ಲಿ ಯಾರೂ ತೊಗೊಳಕ ತಯಾರಿಲ್ಲ ಸರ್, ಕಟ್ಟಿಸ್ಕೊಳಕ ತಯಾರಿಲ್ಲ ದನ್ನೂರೊಳಗೆ.
ಏನು?
ಮನೆಗಳು ರೆಡಿ ಇಲ್ಲ ಸರ್.
ಕಟ್ಸ್ಕೊಳಕ್ ರೆಡಿ ಇಲ್ಲ?
50 ಮನೆಗಳು ಬರ್ತಾವೆ ಸರ್, ಅವ್ರು
ಈಗ ಅಲ್ಲಿ ನಾವು ಆದ ಅಮೌಂಟ್ನಾಗ ಕಟ್ಸ್ಬೇಕಂದ್ರೆ ಮನೆ ಕಟ್ಸಕ್ ಆಗಲ್ಲ ರೀ. ನಾವು ಮನೆ ಕಟ್ಸೋದಿತ್ತಂದ್ರೆ ಆ ಅಮೌಂಟಿಗೆ ಹೆಲ್ಪ್ ಆಗುತ್ತೆ. ಹಿಂಗಾಗಿ ಯಾರು ಕಟ್ಸ್ಕೊಳಕ್ ಹಾಕೊಳಕ್ ಒಲ್ಲೆ ಅಂತಾರೆ. ಹಿಂಗಾಗಿ ಹೆಲ್ಪ್ ಆಗ್ಯಾರ ಮನೆಗಳು ಕಟ್. ನಾವು ಹಾಕ್ತೀವಿ ಹಾಕ್ತೀವಿ ಅಂದ್ರೆ ಯಾರು ಬರಕ್ಕೆ.
ಆಯ್ತು, ಬೇಡ ಅಂದ್ರೆ ನಾ ಬೇರೆ ಪಂಚಾಯತಿ ಕಿತ್ತು ಕೊಡ್ತೀನಿ.
ಇಲ್ಲ ಸರ್, ನಮ್ಮಲ್ಲೇ ಮತ್ತ ನಮ್ಮ ಮುಳುಗಡೆ ಅದಾರ ಸರ್.
ಹಾ? ಏನು ಇದ್ದಲ್ಲಿ ಕೊಡಕ್ ಬರುದಿಲ್ಲ.
ಸರ್, ಈಗ 400 ಹಕ್ಕುಪತ್ರಗಳು ಆಲ್ರೆಡಿ.
ಗಂಗೂರು ಹಡಗಲಿ ಸರ್.
ಏ ನೋಡ ಕಾಶಿರಾಯ್.
ಪೈಪ್ಲೈನ್ಗೆ ಅಮೌಂಟ್ ಇದ್ದಿದ್ದಿಲ್ಲ ಸರ್, ಅದಕ್ಕೆ ಬೋರ್ವೆಲ್ ಒಂದು ಹಾಕ್ಕೊಟ್ಟಿವಿ ಸರ್. ಈಗ ಪ್ರೊಫೈಲ್
6 ತಿಂಗಳು ಬೋರ್ವೆಲ್ ಹಾಕಿ ಎಷ್ಟು ದಿವಸ ಆಯ್ತು?
ಇಲ್ಲ, ಬೇರೆ ಎದ್ರಾಗ ಅಮೌಂಟ್ ಇದ್ದಿದ್ದಿಲ್ಲ, ಅಮೌಂಟ್ ಎದ್ರಾಗ ಅವೈಲೇಬಲ್ ಇದ್ದಿಲ್ಲ ಸರ್. ಅದಕ್ಕೆ ಸರ್
ಇದ್ರಾಗ ಇಟ್ಕೊಂಡು ಮಾಡಿ.
ಈಗ ಮಾಡಿಕೊಡ್ತೇವೆ ಸರ್.
ತಾವು ತಮ್ಮ ಹೆಸರು ಹೇಳಿ ತಾವು ಬೋರ್ವೆಲ್ ಹಾಕಿರಂತೇಳಿ ಊರಾಗ ಹೇಳಕ್ ಸರ್. ಫೋನ್ ಹಚ್ಚಿ ಫೋನ್ ತೊಗೊಳಲ್ರಿ. ಸೆಂಟ್ರಲ್ ಪ್ರಕಾರ ಒಂದು ಎರಡು ಮೂರು ಬೇರೆ ಹೇಳ್ಯಾರ, ಒಟ್ಟ ಫೋನ್ ಅಟೆಂಡ್ ಇಲ್ಲ.
ಏ ಕಾಶಿರಾಯ್ ನೋಡಪ್ಪ, ಏ ನಿಮ್ಮ ಪಂಚಾಯತಿ ಏನಪ್ಪ ಇದು?
ಇಲ್ಲ ಸರ್.
NREG India
ನಮ್ಮಲ್ಲಿ ಲೇಬರ್ ಇಲ್ಲ ಸರ್.
ಹಾ? ಯಾಕೆ?
ಗ್ರಾಮ.
ಇಲ್ಲೇ ಇಲ್ಲ.
ಅಂದ್ರೆ ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಅದ ಸರ್ ಅಲ್ಲಿ, ಅದಕ್ಕೆ ಅಲ್ಲಿ ಪರ್ಸೆಂಟೇಜ್ ಕಡಿಮೆ ಆಗ್ತದೆ ಸರ್. ಅಂದ್ರೆ ಎಲ್ಲ ಕಡೆ ಇಲ್ಲ ಸರ್. ಅಂದ್ರೆ ಈಗೇನು ರೈತರು ಮುಂದೆ ಬಂದು ಬದು ನಿರ್ಮಾಣ, ಕೃಷಿ ಹೊಂಡ, ನಮ್ಮ ಪಂಚಾಯತಿ ಲೇಬರ್ ಅಷ್ಟು ಮಾಡ್ತಾ ಅಷ್ಟೇ ಆಗ್ತದೆ ಸರ್ ಅಲ್ಲಿ.
ಹಾಕ್ತಿದ್ವಿ ಸರ್ ಅದು.
ಸಿ ಹಾಕ್ಬೇಕಪ್ಪ ನನಗೆ ಅದನ್ನ ಹೇಳ್ರಿ, ಪ್ರಾಬ್ಲಮ್ ಏನು?
ಅಂದ್ರೆ ಅಲ್ಲಿ ಸರ್.
ಓ, ನಿರಂತರ ಜ್ಯೋತಿ ಕನೆಕ್ಷನ್ ಇಲ್ಲ.
ಇಲ್ಲ ಇಲ್ಲ ಸರ್.
ಊರಾಗಿರೋದು ಕನೆಕ್ಷನ್ ಅದು ನಿರಂತರ ಜ್ಯೋತಿ ಅಲ್ಲ ನಿಮ್ದು. ಹಾ, ಅಲ್ಯಾಕೆ ಹೋಗಿ ಮಾಡ್ಸಕ್ ಹೋಗ್ಬೇಕು ನೀವು?
ಮತ್ತೆ ಅದನ್ನ ಬೋರ್ನಲ್ಲಿ ನೀರು ತೊಗೊಂಬಂದು ನಾ ಕೊಟ್ಟಿದ್ದು ಸರ್ ಅದನ್ನು.
ಏಯ್, ಈಗ ಯೂನಿಟ್ ಅಲ್ಲೇ ಆಗ್ಬಿಡುತ್ತಲ್ಲ ಅದು.
ಯೂನಿಟ್ ಅಲ್ಲ, ನಾವು ಮೊದಲ ಎಲ್ಲಿ ಒಳಗೆ ಐತೆ ಸರ್ ಅದು.
ಅಲ್ಲೇ ಮಾಡಿದ್ವಿ ಬೋರ್ವೆಲ್ ಇದ್ದಲ್ಲೇ.
ಏ ಇಲ್ಲ ಸರ್, ಮುಂದೆ ಐತೆ ಸರ್ ಬೋರ್ವೆಲ್.
ಹಾ, ಅಲ್ಪ ಮುಂದಿದ್ರೆ ಮತ್ತು ಊರಾಗ ಕರೆಂಟ್ ಹೋಗಿ ಕೊಡಕ್ಕಾಗಲ್ಲ ಅದಕ್ಕೆ.
ಆ ಬೋರ್ನಿಂದ ಕನೆಕ್ಷನ್ ಕೊಟ್ಟಿಲ್ಲ ಸರ್. ಇವರು ಡೈರೆಕ್ಟ್ ಆಗಿ WPD ಕೊಡ್ಲಿಲ್ಲ ಸರ್ ಅದನ್ನ. ಊರಾಗ ಸಪ್ಲೈ ಮಾಡ್ತಾರೆ, ಇವರೇ ಖರ್ಚು ಮಾಡ್ಯಾರ.
ಅಲ್ಲಪ್ಪ, ಇಲ್ಲಿ ಲೈನ ತಗೊಂಡು ಹೋಗಕ್ಕಾಗೋದಿಲ್ಲ ಅಲ್ಲಿಗೆ.
ಅದನ್ನು ಕೊಟ್ಟಿದ್ವಿ ಸರ್, ಅವ್ರು ಹೇಳಕ್ ಬರೋಲ್ರು. ಅದನ್ನು ಕರೆಂಟ್ ಕೊಟ್ಟಿದ್ವಿ ಸರ್. ನಾವು ಕಂಬ ಹಾಕೊಂಡು ಆ ಹೊಲದಾಗ ಕೊಂಡಿ ಹಾಕಿ ಅವ್ರು ಬೋರ್ ಚಾಲು ಮಾಡಕ್ ಸರ್. ಅದು ಲೋಡ್ ಇರಾಕತ್ತಿಲ್ಲ ಸರ್. ಅದು ಹಾಕಿದ್ರು ಸರ್, ಕೊಟ್ಟಿದ್ರು. ಊರಾಂದ ಕರೆಂಟು ಕೊಟ್ಟಿದ್ರು ಸರ್. ಅದಕ್ಕೆ ಅಲ್ಲಿ ಹೊಲ ಅಕ್ಕಪಕ್ಕ ಹೊಲ ಇದ್ದವರು.
ಅಲ್ಲಪ್ಪ, ನಿಮ್ಮ ವಾಟರ್ ಮ್ಯಾನ್ಗಳು ಅವರೆಲ್ಲ ಇರ್ತಾರಲ್ಲ, ಇವೆಲ್ಲ ನೋಡ್ಕೋಬೇಕಪ್ಪ. ಇವನ್ನೆಲ್ಲ ಇಷ್ಟು ಬೇಜವಾಬ್ದಾರಿ ಅಂದ್ರೆ ಏನು? ಯಾವ ಕೊಂಡಿ ಹಾಕಿದ, ಯಾವ ಕಂಪ್ಲೀಷನ್ ಆದ್ಮೇಲೆ ನಾವು ಅದನ್ನು ಬಿಲ್ ಮಾಡೋದು ಅಂತಿಮ.
ಸರಿ ಸರ್.
ಅವ್ರು ಬಂದು ನಾನು ಒಂದು ತಂಡ ಮಾಡ್ತೀನಿ ತಾಲೂಕದ್ದು ಒಂದು ಕಮಿಟಿ, ಇದಕ್ಕೆ ಸ್ಪೆಷಲ್ ಏನೇನು ವರ್ಕ್ ಅದಾವ ಅಂತೇಳಿ ಒಂದು ಎನ್ಕ್ವೈರಿ ಮಾಡಿಸ್ತೀನಿ ನಾನು.
ಹ್ಞೂ ಸರಿ ಸರಿ
ಮಾಡಿಸಿ ಆ ವರ್ಕ್ ಅನ್ನ ನಿಮ್ಮ ಜಾಯಿಂಟ್ ಹಾಕ್ತೀನಿ ಆ ಅಧಿಕಾರಿಗಳ ಜೊತೆಗೆ.
ಸರಿ
ನಮ್ಮ ತಹಸೀಲ್ದಾರು ಯಾರು ಇರ್ತಾರ, ತಾಲೂಕು ಪಂಚಾಯತ್ EO tahsildar ಎಲ್ಲರೂ ಕೂಡಿ ಒಂದು ತಂಡ ಮಾಡೋಣ.
ಸರಿ
ಎಲ್ಲ ಗ್ರಾಮಗಳಿಗೆ ಇನ್ಸ್ಪೆಕ್ಷನ್ ಮಾಡಲಿ, ಏನು ವರ್ಕ್ ಪೆಂಡಿಂಗ್ ಇದೆ, ಆ ಎಸ್ಟಿಮೇಟ್ ಪ್ರಕಾರ ಎಷ್ಟಿದೆ, ಏನು ಮಾಡಿದಾರೆ ಅದನ್ನ ಚೆಕ್ ಮಾಡ್ರಿ. ಚೆಕ್ ಮಾಡಿದ್ಮೇಲೆ ಆ ವರ್ಕ್ ಮಾಡಿದ ಮೇಲೆ ಅವ್ರ ಕಾಮ ಅಂತಿಮ ಕೊಡೋದು. ಇಲ್ಲ ಅಂದ್ರೆ ಅವ್ರ ದುಡ್ಡು ಹೆಂಗಾದ್ರು ಇರ್ತಲ್ಲ, ಸರ್ಕಾರಕ್ಕೆ ಪತ್ರ ಬರೋದು, ಅದನ್ನ ನಮ್ಮ ಇದಕ್ಕೆ ಹ್ಯಾಂಡ್ ಓವರ್ ಮಾಡ್ಕೊಂಡು ನಾವು ಕಂಪ್ಲೀಷನ್ ಮಾಡೋಣ ಅಷ್ಟೇ.
ಸರಿ
ಇಲ್ಲ ಒಂದು ಉಪಾಯ ಹುಡುಕ್ಬೇಕು ಅದಕ್ಕೆ.
ಆಯ್ತು
ಯಾಕಂದ್ರೆ ಅವ್ರು ಬರಕ್ ರೆಡಿ ಇಲ್ಲ. ಅವೆಲ್ಲ ಕಳಪೆ ಕಾಮಗಾರಿ ಮಾಡಿಬಿಟ್ರ ನನಗೆ ಗೊತ್ತೈತಿ, ಎಲ್ಲ ಕಳಪೆ ಆಗ್ಯಾವ ಎಲ್ಲ ಹಳ್ಳಿ ಒಳಗೆ.
ಈಗ
ಒಂದು ಪೈಪ್ ಸರಿ ಇಲ್ಲ, ಒಂದು ನಳ ಸರಿ ಇಲ್ಲ, ಅವ್ರ ನಳ ಮುಟ್ಟಿದ್ರೆ ಮರಿತಾವ.
ಸರಿ
ಇದು ಕೇಂದ್ರ ಸರ್ಕಾರದ ಯೋಜನೆ ಇದು. JJM ಒಬ್ಬರ ಮನೆಗೆ ನೀರಿಲ್ಲ.
ಆಯ್ತಾ?
ಏನಿಲ್ಲಪ್ಪ, ಎಷ್ಟು ಊರಿಗೆ ಕೊಡಕತ್ತೀರಿ ಹೇಳು? ಎಷ್ಟು ಹಳ್ಳಿಗಾಗಿತ್ತು ಒಟ್ಟ ಇಲ್ಲಿ? ಎಷ್ಟು ಹಳ್ಳಿಗಾಗಿತ್ತು ಒಟ್ಟ?
ಎಲ್ಲ ಈ ತಾಲೂಕಿನ ಎಲ್ಲ ಕಂಪ್ಲೀಟ್ ಎಲ್ಲ ಆಗಿದೆ.
ಎಲ್ಲ. ಹಾ, ಎಷ್ಟು ಕಂಪ್ಲೀಷನ್ ಆಗ್ಯಾವ?
ಈಗ ತಾಲೂಕು ವೈಸ್ 36 hungund ತಾಲೂಕಿನಲ್ಲಿ ಆಗ್ಯಾವ ಸರ್.
ಹಾ, ಅಲ್ಲ ಕಂಪ್ಲೀಟ್ ತೋರಿಸ್ತೇ ನಾನು ಕರ್ಕೊಂಡೋಗಿ.
31
ಅಲ್ಲ ಪಕ್ಕ ನೀರು ನಳದಾಗ ತಿರುಗಿ ನೀರು ಬರ್ತಾವ
ಬರ್ತಾ ಬರ್ತಾ ಸರ್. ಅವನ್ನೆಲ್ಲ SDM ಬಂದು ವಿಸಿಟ್ ಮಾಡ್ಯಾನ, ಅದನ್ನ ಇದು ಮಾಡ್ಕೊಂಡ್ವಿ ಸರ್. SDM ಇದು ಮಾಡ್ಯಾರ ಸರ್. ಇದೆ ಸರ್ 31 ತೋರಿಸ್ತೀವಿ
ನೋಡೋಣ ನೋಡೋಣ.
ಸರ್. ಸೋರ್ಸ್ ಚೆನ್ನಾಗಿದ್ದು ವಾಟರ್ನ ಸರಿಯಾಗಿದ್ದಪ್ಪ ಬಂದೇ ಬಂದವ ಸರ್ ಕರೆಕ್ಟ್.
ಏ ಕೂಡಿ ಕೂಡಿ. ಇದಕ್ಕೆ ನಾನು ಒಂದು ತಂಡ ಮಾಡಿ ಆ ಎಲ್ಲವನ್ನ
ಅವು ಅಭಿವೃದ್ಧಿ ಮಾಡಕಂದ್ರೆ ನಮ್ಮ ಪಂಚಾಯತಿ ಮಾಡ್ಬೇಕು ಸರ್. ನಮ್ದ್ರಾಗ ಲಾಗಿನ್ ಓಪನ್ ಆಗಿಲ್ಲ ಸರ್. ಅದು ಆಲ್ರೆಡಿ ಗೌರ್ಮೆಂಟ್ಗೆ ಹೋಗಿ ಮೊನ್ನೆ 2-3 ಓಪನ್ ಆಗಿಲ್ಲ ಸರ್. ಇನ್ನು ದಾಸವಾಳ ಕೆಸರು ಪೇಂಟ್ ಆಗಿಲ್ಲ ಸರ್. ನಾಳೆ ತಮಗೊಂದು ಗಮನಕ್ಕೆ ಕೊಡ್ತೀನಿ ಸರ್ ಪತ್ರ. ತಾವು ಸ್ವಲ್ಪ ಅಲ್ಲಿ ಅಧಿವೇಶನದ ಮಾತಾಡ್ತಾರೆ.
ಅವ್ರು ಎಲ್ಲಿ ಕೇಳ್ತಾರೆ ಅವರು?
ಅವರು ಬಿಜೋಡಿಗೆ ಬರ್ತಾರೆ ಸರ್ ಅವರು. ಆದ್ರೆ ಅದು ಎಲ್ಲ MIS reports ಎಲ್ಲ ಕರಡಿ ಪಂಚಾಯತ್ ತೋರಿಸ್ತಾರೆ ಸರ್. ಅವೆರಡು ನಮ್ಗೆ ಶಿಫ್ಟ್ ಆಗ್ಬಿಟ್ರೆ ಸರ್ ಡಾಟಾ ರೀ, ನಾವು ಆಟೋಮೆಟಿಕ್ ಪ್ರೋಗ್ರೆಸ್ ಮಾಡ್ಬೋದು ಸರ್.
ಕೇಂದ್ರ ಸರ್ಕಾರದ ಯೋಜನೆಗಳ ಡಾಟಾ ಏನು ಸರ್?
ಅಲ್ಲಲ್ಲ, ಅದನ್ನ ದಾಸವಾಳ ಅವ್ರಿಗೆ ಸೇರಿಸಿದ್ವಿ ನಾವು.
ಇಲ್ಲ ಸರ್, ಮನ್ಮತ್ ಅವ್ರಿಗೆ ಸೇರಿಸಿ ಸರ್.
ಮನ್ಮತ್ ಸೇರಿಸಿ.
ಹ್ಞೂ ಸರ್, ದಾಸವಾಳ ಕೆಸರುಪೇಟೆ ನಮ್ಗೆ ಅದ ಸರ್.
ನಿಮ್ದ್ರಾಗ ಅದ.
ಬಿಂಜೋಡಿ.
ಬಿಂಜೋಡಿ ಅದ.
ಹೌದು ಸರ್.
ಕರಡಿ ಚೇಂಜ್ ಮಾಡಿ ಬಿಂಜೋಡಿ.
ಹೌದು ಸರ್, ಹೌದು ಸರ್.
ಅವು ಮೊದಲ ಕರಡಿಗಿದ್ವು.
Yes sir.
Sir, ಜೊತೆಗೆ ಇನ್ನೊಂದು ಸಬ್ಮಿಷನ್ ಸರ್. ನಮ್ಮ ಗ್ರಾಮಗಳಿಗೆ ಸರ್ ಯಾವುದೇ ಕೊಳವೆ ಬಾವಿಯಿಂದ ನೀರು ಸಪ್ಲೈ ಮಾಡ್ತಾ ಇಲ್ಲ ಸರ್ ನಾವು. ಅಂದ್ರೆ ಹಳ್ಳದಲ್ಲಿ ರಿಗ್ ಬೋರ್ವೆಲ್ ಮಾಡಿ ಮಾಡ್ತೀವಿ ಸರ್, ಸ್ಥಳೀಯವಾಗಿ ಸರ್. ಜೊತೆಗೆ ಮಟ್ವಿ ಸ್ಕೀಮ್ ನೀರು ಬರ್ತದೆ ಸರ್. ಬಟ್ ಅದು ನಿರಂತರವಾಗಿ ನಮ್ಗೆ ಸಪ್ಲೈ ಆಗ್ತಾ ಇಲ್ಲ ಸರ್. ಜೊತೆಗೆ ಮಾಡಿದಂಥ ಸ್ಕೀಮ್ ಸರ್, ಗಟ್ಟಿಗನೂರು ಮತ್ತು ಬಿಂಜೋಡಿಗೆ ನಡುವೆ ಪೈಪ್ಲೈನ್ ಹ್ಯಾಂಡ್ ಓವರ್ ಮಾಡೋದು ಒಂದು ಹಂತದಾಗನೇ ನಾದುರಸ್ತಿ ಅವು ಎರಡು ವಿಲೇಜ್ ನೀರೇ ಬರ್ತಾ ಇಲ್ಲ ಸರ್. ಅದಕ್ಕೆ ತಾವು ಮಾರ್ಗದರ್ಶನ ಮಾಡಿ ಅವು ಎರಡು ವಿಲೇಜ್
63 ಸರ್, ಇಸ್ಲಾಂಪುರ್ 63 ಹಳ್ಳಿ ಸರ್.
63 ಈಗ ಇದ್ರೊಳಗೆ ಆಗ್ತಾ ಇದೆ ಈಗ ವರ್ಕ್.
ಹೌದು, WTP.
ವಸ್ತು ಯೋಜನೆ ಸರ್ ಎಲ್ಲರೂ
ಆಮೇಲೆ ಇದನ್ನ 15 ಹಣಕಾಸು ಭಾಳ ಹಂಗೆ ಮಾಡಿಸ್ತೀನಿ. ಅಲ್ಲಪ್ಪ, ಅಲ್ಲಿ ಸದಸ್ಯರು ಹೇಳ್ತಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಗೊತ್ತಿರಲ್ಲ ಅವರು.
ಸಾಹೇಬ್ರ,
ಮಾಡಿ ಅಂತ ಹೇಳ್ತೀರಿ. ಇದಕ್ಕೊಂದು ಟೀಮ್ ಮಾಡ್ಕೊಡ್ರಿ, ಒಂದು ತಂಡ ಮಾಡಿಕೊಂಡು ಇದಕ್ಕೊಂದು ಸ್ಪೆಷಲ್ ಟೀಮ್ ಮಾಡೋಣ. ಸ್ಪೆಷಲ್ ಟೀಮ್ ಮಾಡಿಕೊಂಡು ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಡ್ತಾರೆ. ಆಯ್ತು, ನೀವು ಯಾವ ಬಿಲ್ ಗಿಲ್ ಕೊಡ್ಕೊಡುದು. ರಿಸ್ಟೋರೇಷನ್ ವರ್ಕ್ ಆಗೋವರೆಗೆ ಯಾವ ಕೂಡ ಬಿಲ್ ಬರಿಬೇಡ್ರಿ, ಅಷ್ಟೇ ಪೆಂಡಿಂಗ್ ಇದೆ ಎಲ್ಲ.
ಸರ್, ಇನ್ನೊಂದು ವಿನಂತಿ ರೀ. ಈ ತೋಟಗಾರಿಕೆ ಇಲಾಖೆಯವರು ಈ ಎಲ್ಲ ಶಾಲೆಗೆ ಬಂದು ಅಗಿ ಹಚ್ತಾರೆ. ಯಾರಿಗೂ ಗೊತ್ತಿರಲಿಲ್ಲ ಅವರು. ಚಂದ ಮುಂದೆ ತಮ್ಕೊಂಡ್ ತೊಗೊಂಬಂದು ಎರಡಲ್ಲಿ ಹಚ್ಚಿ ಫೋಟೋ ತಕೊಂಡು
ಫಾರೆಸ್ಟ್ ಮಾಡ್ತಾರೆ, ಫಾರೆಸ್ಟ್ ಇಲಾಖೆ ಮಾಡ್ತಾರೆ. PI ಎಲ್ಲಿದೆ ಫಾರೆಸ್ಟ್?
ಯಾರಿಗೂ ಗೊತ್ತಿಲ್ಲ. ಎರಡಲ್ಲಿ ಹಚ್ಕೊಂಡು ತಾವು ಒಬ್ಬ ಸಾಹೇಬ್ರು ಫೋಟೋ ತಕೊಂಡು ಹೋಗ್ತಾರೆ.
ನೋಡಪ್ಪ, ಅರಣ್ಯ ಇಲಾಖೆಯವರು ಹಚ್ಚೋದು ಗಿಡ, ತೋಟಗಾರಿಕೆ ಇಲಾಖೆಯವರಲ್ಲ, ಅರಣ್ಯ ಇಲಾಖೆಯವರು ಅವ್ರಿಗೆ ಎಲ್ಲಿ ಸಾರ್ವಜನಿಕರ ಜಾಗ, ಶಾಲೆಗಳಿಗೆ ಅಲ್ಲಿ ಗಿಡಗಳನ್ನು ನೆಡಬೇಕು ಅಂತೇಳಿ ಆದೇಶ ಆಗೈತಿ.
ಹ್ಞೂ ಸರ್, ಹ್ಞೂ ಹ್ಞೂ
ಸರ್ಕಾರನ ಒಂದು ಕಾರ್ಯಕ್ರಮ ತಂದೈತಿ, ತಮ್ಗೆ ಗೊತ್ತಿರಬೇಕಲ್ಲ, ಎಲ್ಲ ಕಡೆ ಗಿಡಗಳನ್ನು ನೆಡ್ತಾರೆ.
ಸರ್, ಅವರು ಫಾರೆಸ್ಟ್ ಇಲಾಖೆಯವ್ರಿ ಒಂದು ಕ್ರಿಯೆ ಮಾಡ್ಕೊಂತಾರೆ ಸರ್. ಅಟ್ಲೀಸ್ಟ್ ಆಯಾ ಊರು ಗ್ರಾಮ ಮಂದಿ ಕರೆದು ಕೇಳಿದ್ರೆ ಇಂತಲ್ಲಿ ಇದನ್ನ ಮಾಡಿದ್ರೆ ಯೋಗ್ಯ ಆಗುತ್ತೆ ಸರ್ ಅಂತ ಹೇಳ್ಬೋದು. ಅವ್ರು ನಿಮ್ಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಅವರಿಗೆ ಒಂದು ಈ ಮೀಟಿಂಗ್ ಒಂದು ನೋಟಿಸ್ ಕಳ್ಸ್ರಪ್ಪ.
ಅವ್ರು ಯಾರೋ ಫಾರೆಸ್ಟ್, ಸೋಷಿಯಲ್ ಫಾರೆಸ್ಟ್ ಬಂದಿದ್ರಲ್ಲ, ಬರ್ರಿ.
ಅವ್ರು ಸೋಷಿಯಲ್ ಫಾರೆಸ್ಟ್ ಮತ್ತು ಅವರೆಲ್ಲ ಮಾಡೋದಿಲ್ಲ.
ಸಾಹೇಬ್ರೆ ನಮಸ್ಕಾರ.
19,500 ಮಾನವ ದಿನಗಳು ಟಾರ್ಗೆಟ್ ಕೊಟ್ಟಿದ್ರು ಸರ್. ಅದರಲ್ಲಿ 5,458 ಮಾನವ ದಿನ ಸೃಜನೆ ಮಾಡಿದ್ವಿ ಸರ್. 3 ಕಮ್ಯುನಿಟಿ ವರ್ಕ್ ಕಂಪ್ಲೀಟ್ ಆಗಿದೆ ಸರ್, 4 ಆನ್ ಗೋಯಿಂಗ್ ಇದಾವೆ ಸರ್. ಮತ್ತು SBM ಅಲ್ಲಿ ಸರ್ 35 ಶೌಚಾಲಯಗಳು ಸರ್, 35 ವರ್ಕ್ ಆರ್ಡರ್ ತೆಗೆದಿವಿ ಸರ್. ಅದರಲ್ಲಿ 21 ಪೇಮೆಂಟ್ ಆಗಿವೆ ಸರ್, 14 ಪೇಮೆಂಟ್ ಬಾಕಿ ಇದೆ ಸರ್.
ಬಿಡಿ, ಅಲ್ಲಿ ಅವ್ರಿಗೆ ಕೊಡು, ಅಧ್ಯಕ್ಷ ಸದಸ್ಯರಿಗೆ ಕೊಡು, ಏನು ಸಮಸ್ಯೆ ಇಲ್ಲ.
ನಮಸ್ಕಾರ ಸರ್. ನಮ್ಮಲ್ಲಿ ಸ್ವಲ್ಪ ಫಿಲ್ಟರ್ ನೀರಿಂದ ಸ್ವಲ್ಪ ಸಮಸ್ಯೆ ಸರ್. ಭೂಮಿಯಾಗ ಪೈಪ್ ಹಾಕ್ಯ ಸರ್, ಅದಕ್ಕೊಂದಿಟ್ಟು ಲೈನ್ ಎಳಿಬೇಕು ಸರ್. ಒಂದು 5 ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್. 5 ಹಳ್ಳಿಗೆ ಒಂದೊಂದು ಬೋರ್ ಪಾಯಿಂಟ್ ಬೇಕು ಸರ್.
ಯಾಕೆ ನಿಮ್ಮಲ್ಲಿ ನೀರಿನ ವ್ಯವಸ್ಥೆ ಇಲ್ಲ?
ನೀರಿನ ವ್ಯವಸ್ಥೆ ಸರ್, ಅದು ಸ್ವಲ್ಪ
ನಿಮ್ದು ಇದನ್ನ ಸ್ಕೀಮ್ ಮಾಡ್ಕೊಟ್ಟಿವಲ್ಲ ನಾನು.
ಸರ್ ಬಂದ್ ಅದೇನೋ JJM ಇದು ಮಾಡ್ಯಾರ ಸರ್, ಅದು ಏನು ಇದನ್ನ ಇಲ್ಲ ಸರ್.
JJM ಅಲ್ಲ, ತೋಟದಲ್ಲಿ ಹತ್ರ ಬೋರ್ವೆಲ್ ಮಾಡ್ಕೊಡಕ್ಕೆ ನಿಮ್ಗೆ
ಸರ್
ಇವ್ರಿಗೆ ಇದ್ರದ್ದು ನಮ್ಮ R&Rದು ವಾಟರ್ ಸಪ್ಲೈ ಇರ್ಬೇಕಲ್ಲ ಇವ್ರು.
ಇಲ್ಲ ಸರ್, R&R ಬಂದಿಲ್ಲ ಸರ್. ತುರುಡಿಗೆ ಕಟ್ಕೊಂಡು ಅಷ್ಟೇ ಐತೆ ಸರ್, ಬಿಸಿಲು ಇಲ್ಲ ಸರ್, ಇಲ್ಲ ಸರ್.
15 ದಿವಸ ಆತ್ರಿ, ಕಟ್ಕೋರಾಗ ಒಂದು ನೀರು ಈ ತುರುಡಿ ಶಾಲೆಗೆ 15 ದಿವಸ ಆಯ್ತು ಸರ್. ಹೇಳಿ ಕಾಂಟ್ರಾಕ್ಟರ್ಗೆ ಮಾಡ್ತೀವಿ, ಒಂದು ವಾರದ ಮಾಡ್ತೀವಿ ಅಂತ ಹೇಳಕತ್ತಾರೆ, ಇನ್ನೂ ಮಾಡಿಲ್ಲ ಸರ್.
ಸರ್, ನೀರಿನ ಏರ್ ಟ್ಯಾಂಕ್ ಐತಲ್ರಿ ನಮ್ಮ ತುರುಡಿ ಗ್ರಾಮದಲ್ಲಿ, ಅದು ಏರ್ ಟ್ಯಾಂಕ್ ನೀರು ಅರ್ಧ ಊರಿಗೆ ಏರ್ತತಿ, ಅರ್ಧ ಊರಿಗೆ ಇರುದಿಲ್ಲ ಸರ್. ಹಿಂಗಾಗಿ ನೀರು ಕುಡಿ ನೀರಿನ ಸಮಸ್ಯೆ ಭಾಳ ಬರುತ್ತೆ ಸರ್ ನಮ್ಮಲ್ಲಿ.
ಎಲ್ಲಿ ಹೊಸ ಪ್ಲಾಟಿಗೆ?
ಹ್ಞೂ ರೀ.
ಈಗ R&R ವ್ಯವಸ್ಥೆ ಮಾಡಿ ಸರ್ ಅದು. ಹ್ಞೂ ಸರ್, ನೋಡಿ ನೀರಿನ ಸಪ್ಲೈ ಇದ್ರೆ ಈಗ ನಮ್ಮ ಎಲ್ಲ MS ಟೀಮಿಂದ ತುರುಡಿಗೆ ಕಟ್ಕೊಂಡಿಂದ ಕೊಡ್ತೀವಿ ಸರ್. ಅದಕ್ಕೆ ಟ್ಯಾಂಕಿಗೆ ಸರ್. ಹೌದು, ಬಿಸಿಲು ದಿನ ಇಲ್ಲ ಸರ್. ಇವ್ರು ತುಡುಗಿ ಹೇಳಕತ್ತಾರ ಸರ್. ಹ್ಞೂ ಸರ್, ಹ್ಞೂ ಸರ್. ಅವು ಎರಡು ವಿಲೇಜ್ ಬೇಕು ಸರ್, ತುಡುಗಿ ಕಟ್ಬೋದು ಎರಡು ವಿಲೇಜ್ ಬೇಕು ಸರ್. ಈಗ ಅದು ಜಾಕಲ್ ಏನು ಮಾಡ್ಯಾರ ಸರ್, ಅದಕ್ಕೆ ಅಲ್ಲೇ ಪೂರ್ತಿ ರಾಡ್ ಅದು ಇಂಟೇಕ್ ಪೈಪ್ ಏನು ಬರ್ತದೆ ಸರ್, ಅದು ಸೆಂಟರ್ ಕೊಲ್ಯಾಪ್ಸ್ ಆಗೈತೆ ಸರ್. ಅದು ಇಂಟೇಕ್ ಪೈಪ್ನಿಂದ ನಮ್ಮ ಜಾಕಲ್ಗೆ ನೀರು ಬರ್ತಾ ಇಲ್ಲ ಸರ್. ಅದು ಈಗ ಅದು
ಯಾಕೆ ಒಂದು ರಿಪೇರಿ ಮಾಡ್ತಾ ಇಲ್ಲ ನೀವು? ಪಂಚಾಯತ್ ಅವ್ರು ಮೇಂಟೈನ್ ಮಾಡ್ತಾ ಇಲ್ಲ ಯಾಕೆ? ನಿಮ್ಗೆ ಏನ್ ತೊಂದರೆ?
ಸರ್ ಸರ್, ಏನ್ ತೊಂದ್ರೆ ಸರ್, ಅವು ಇನ್ನೂ ನಮ್ಗೆ ಯಾವ ಹ್ಯಾಂಡ್ ಓವರ್ ಆಗಿಲ್ಲ ಸರ್.
ತೊಂದರೆ ಏನು ಹೇಳ್ರಿ ನಿಮಗೆ?
ವಸ್ತು ಇನ್ನೂ ಅವರು RWC hand ಓವರ್ದಾಗ ಅದ ಸರ್. ಅದು ಮೊನ್ನೆ CO ಸಾಹೇಬ್ರ ಅಧ್ಯಕ್ಷತೆ ಮೀಟಿಂಗ್ನಾಗ ಸರ್, ಅವನ್ನೆಲ್ಲ ಕರೆಂಟ್ ಬಿಲ್ ತುಂಬಿ ಅವನ್ನೆಲ್ಲ ಮೈನರ್ ರಿಪೇರಿ ಇದ್ದಿದ್ದನ್ನೆಲ್ಲ ರೆಡಿ ಮಾಡಿ ಪಂಚಾಯತಿ ಹಸ್ತಾಂತರ ಮಾಡಿ ಪಂಚಾಯತಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ ಸರ್. ಇವರು ಒಂದ್ ಎರಡು ಕಂಪ್ನಿಗೆ ಏಜೆನ್ಸಿ ಕೊಟ್ಟಾರ ಸರ್. ಇವ್ರಿಗೆ ಒಂದು ಬೋರ್ವೆಲ್ 3800 3600 ರೂಪಾಯಿ ಕೊಡ್ತಾರೆ ಸರ್ ಅವರು. ಅದ್ರ ಮೇಲೆ ಮೇಂಟೈನ್ ಮಾಡಕ್ಕೆ ಅವ್ರು ಹೇಗೆ ಆಗಿದ್ದಕ್ಕೆ ಅವ್ರು ಒಂದೇ ಅಂತೇಳಿ ಅದು ಏನು ರಿಪೇರಿ ಮಾಡ್ಲಾರ್ದ ಹಂಗೆ ಅಡ್ಡಾಡ್ತಾರೆ ಸರ್.
ಏನಾಗೈತಪ್ಪ? ಮೇಂಟೆನೆನ್ಸ್ ಪೀರಿಯಡ್ ಮುಗೀತನದು?
ಈ ಡಿಸೆಂಬರ್ ತಿಂಗಳು ಮುಗಿದ ಸರ್.
ಹಾ, ಹೌದಾ?
ಈ ಡಿಸೆಂಬರ್ ಒಂದೇ ತಿಂಗಳು ಸರ್. ಹ್ಞೂ ಸರ್.
ಮುಗಿದ ಕೂಡ ಎಲ್ಲ ಯಾವ್ಯಾವ ಎಲ್ಲವೂ ಸರಿ ಮಾಡಿಸ್ಕೊಡ್ರಿ. ಅಷ್ಟೊಳಗ ನೀವು ಪಂಚಾಯತಿಗೆ ಹ್ಯಾಂಡ್ ಓವರ್ ಕೊಟ್ಕೊಡ್ರಿ.
ಸರಿ ಸರ್.
ಸರಿ ಮಾಡಿಸಿ ಹ್ಯಾಂಡ್ ಓವರ್ ಕೊಡಬೇಕು.
ಇಲ್ಲ, ಅದು ಹಾಗೆ ಕೊಡ್ಬೇಕು ಸರ್.
ಹಾ, ಇಲ್ಲ ಅಂದ್ರೆ ಎಷ್ಟು ಸ್ಟಾರ್ಟ್ ಇದಾವೆ, ಎಷ್ಟು ಚಲೋ ಇಲ್ಲ ನೋಡ್ಕೊಡ್ರಿ.
ಈಗ ಸರಿ ಮಾಡಿಸಿ ಕೊಡ್ತೀವಿ ಈಗ. ಹ್ಞೂ
ನಿಮ್ಗೆ ಅನುದಾನ ಬೇಕಂದ್ರೆ ಅದಕ್ಕೆ ಅನುದಾನ ಕೊಡಿಸ್ತೀವಿ.
ಸರಿ ಸರ್.
ಯಾಕಂದ್ರೆ ಅವು ಪಾಪ ಎಷ್ಟೋ ಗ್ರಾಮದೊಳಗೆ ಎಷ್ಟು ಉಪಯೋಗ ಆಗಿದ್ವು. 114 ಹಳ್ಳಿಗಳಿಗೆ ಕೊಟ್ಟಿದ್ದೆ ನಾನು.
ಹೌದು ಸರ್.
ಒಂದರ ನೀವು ಮೇಂಟೆನೆನ್ಸ್ ಮಾಡೋದು ನಿಮ್ದು,
ಇಲ್ಲ, ಈಗ ಟೋಟಲಿ 2 ವರ್ಷದಿಂದ ನಾವು ಪೇಮೆಂಟ್ ಮಾಡಿಲ್ಲ ಸರಿಯಾಗಿ.
ಮತ್ತೆ ಸರ್ಕಾರದ ಮೇಂಟೆನೆನ್ಸ್ ರೊಕ್ಕ ತಗೊಂತೀರಿ. ಮತ್ತೆ
ಇಲ್ಲ, 2 ವರ್ಷದಿಂದ ಅವ್ರು ಪೇಮೆಂಟ್ ಮಾಡಿಲ್ಲ ಸರ್ ನಾವು ಕಾಂಟ್ರಾಕ್ಟರ್ ಸರ್. ಈ ಸರಿಯಾಗಿ ಮೇಂಟೈನ್ ಮಾಡಲ್ಲ ಸಂಬಂಧ ನಾವು 2 ವರ್ಷದಿಂದ ನಾವು ಪೇಮೆಂಟ್ ಪೆಂಡಿಂಗ್ ಇಟ್ಟಿವಿ ಸರ್ ಇಲ್ಲಿ.
ಈಗ ನೋಡಿ, ಅವನ್ನ ಎಲ್ಲ ರಿಪೇರಿ ಮಾಡಿಸ್ಕೊಡ್ರಿ.
ಸರಿ.
ರಿಪೇರಿ ಮಾಡಿಸ ಪಂಚಾಯತಿಗೆ ಹ್ಯಾಂಡ್ ಓವರ್ ತೊಗೊಂಡ್ಬಿಟ್ರಪ್ಪ PDOಗಳು ನೀವೆಲ್ಲ. ಯಾವ್ಯಾವ ಹ್ಯಾಂಡ್ ಓವರ್ ಕೊಡ್ತಾರೆ, ರಿಪೇರಿ ಮಾಡಿ ಕರೆಂಟ್ ಬಿಲ್ ಕಟ್ಟಿ ಎಲ್ಲ ಸ್ವಚ್ಛ ರಿಪೇರಿ ಮಾಡ್ಕೊ ಕೊಟ್ರಂದ್ರ ನೀವು ಹ್ಯಾಂಡ್ ಓವರ್ ತೊಗೊಂಡು ನೀವು ಮೇಂಟೆನೆನ್ಸ್ ಮಾಡ್ಬೇಕು. ಮಾಡಿಸ್ರು.
ಸರ್. ಮತ್ತು ನಮ್ಮ ಮೇಲಿನ ತಾಂಡಿಗೆ ಕುಡಿ ನೀರಿನ ಸಮಸ್ಯೆ ಸರ್. ಅಲ್ಲಿ ಬೋರ್ ಇನ್ನೊಂದು ಅವಶ್ಯವಾಗಿ ಒಂದು ಬೋರ್ ಆಗ್ಬೇಕು ಸರ್ ಮೇಲಿನ ತಾಂಡ.
ಮ್ಯಾಲಿ ತಂಡಾಕ.
ಹೌದು ಸರ್, ಕೆಳಗಿನ ತಾಂಡದಕ್ಕೆ ಐತ್ರಿ.
ಓಕೆ.
ಆಮೇಲೆ
ಈಗ ನಿಮ್ದು 14 ಹಳ್ಳಿದು ಮಲ್ಟಿ ವಿಲೇಜ್ ಸ್ಕೀಮ್ ಚಲೋ ಐತಿಲ್ಲ ಕೆಲಸ?
ಅದು ಬಂದ್ ಐತಿ.
ಏ ನಡೆದೈತಿಲ್ಲಪ್ಪ ಕಾಶಿರಾಯ.
ಇದು ಪೈಪ್ಲೈನ್ ಏನು ಮುಗಿಸಿ ಸರ್. ಈಗ NH ರೋಡಿನ ಪರ್ಮಿಷನ್ ಬೇಕಾಯ್ತು ಸರ್, ಅದ್ರದ್ದು ಪೈಪ್ಲೈನ್ ಅಷ್ಟು ಬ್ಯಾಲೆನ್ಸ್ ಐತೆ ಸರ್.
ಅದೇನೋ ಹೇಳಿದ್ರಲ್ಲ ಹಾದಿ ಅಲ್ಲಿ ಮೊನ್ನೆ, ಅಲ್ಲಿ Hungund ಹತ್ರ ಅದು ಕ್ರಾಸ್ ಆಗ್ಬೇಕು NH.
ಇಲ್ಲ, ಅದನ್ನ ಸರ್ವೆ ಮಾಡಕ್ಕೆ ಇಲ್ಲ, ಪ್ಯಾರಲಲ್ ಆಗಿ ಅದಕ್ಕೆ ಬೈಪಾಸ್ ರೋಡ್ನಾಗ ತೊಗೊಂಡಿದ್ದೆ ಸರ್ ಮೊದಲೇ.
ಹಾ,
ಈಗ ಅಲ್ಲಿ ಪರ್ಮಿಷನ್ NH ಕೊಡ್ತಾ ಇಲ್ಲ ಸರ್ ಅದು. ಅದಕ್ಕೆ ಸೈಡಿಗೆ ಸರ್ವೆ ಮಾಡಿಕೊಟ್ಟು ಈಗ ಎಲ್ಲ MBT ಎಲ್ಲ ಮುಗಿಸಿವಿ ಸರ್.
ಈಗ ಯಾವ ಸ್ಟೇಜಲ್ಲಿ ಇದೆ ಅದು ಯೋಜನೆ? ಹಾ,
ಓನ್ಲಿ NH pipeline ಹೋತಪ್ಪ ಅಂದ್ರೆ ಕಂಪ್ಲೀಟ್ ಸರ್.
ಕಂಪ್ಲೀಟಾ?
NH pipeline ಅಷ್ಟೇ ಬ್ಯಾಲೆನ್ಸ್.
ಆಯ್ತಾಯ್ತು, ಜಲ್ದಿ ಆಗತ್ತಳಪ್ಪ. ನಿಮ್ಮ 14 ಹಳ್ಳಿಗೆ ನಿಮ್ಮ ಶಾಶ್ವತ ಕುಡಿ ನೀರು ಯೋಜನೆ ತಂದು.
ಇಲ್ಲ ಸರ್, ಅದು ಇನ್ನ ಇವ್ರು ಹೇಳ್ತಾರೆ ಕಂಪ್ಲೀಟ್ ಆಗೈತೆ ಅಂತ. ನಮ್ಮ ಚಿಕ್ಕೋಡಲಿಂದ ತಾಂಡಕ್ಕೆ ಹೋಗ್ಬೇಕಾತಪ್ಪ ಅಂದ್ರೆ ಸುಮಾರು ಅರ್ಧ ಪೈಪ್ಲೈನ್ ಆಗೈತೆ ಸರ್, ಇನ್ನು ಅರ್ಧಕ್ಕಿಂತ ಹೆಚ್ಚಿನ ಪೈಪ್ಲೈನ್ ಆಗಿಲ್ಲ ಸರ್. ತಡಿ ಸರ್ ಒಂದು ನಿಮಿಷ. ಇನ್ನೊಂದು ರೈತರಿಗೆ ಯಾವ ಥರ ಇವ್ರು ಕಿರುಕುಳ ಕೊಟ್ರಂದ್ರೆ ಸರ್, ಲಾಸ್ಟ್ ಟೈಮ್ ಬಿತ್ತು ಟೈಮ್ನಾಗ ಹೋಗಿ JCB ತಗೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮುಂದೆ ಕರೆಸ್ಕೊಂಡು ಏನೋ ಕುಡಿಯೋ ನೀರಿನ ಯೋಜನೆ ಮಾಡಕತ್ತೀವಿ ಅಂತೇಳಿ ನಮ್ಮ ಮೆಂಬರ್ ಕರ್ಕೊಂಡೋಗಿ ಇವ್ರು ಪೈಪ್ಲೈನ್ ಹರಿ ತೋಡಿದ್ರು. ಹರಿ ತೋಡಿದ್ ಇವತ್ತಿಗೂ ಹರಿ ಮುಚ್ಚಿಲ್ಲ ಸರ್. ಆಮೇಲೆ ತಾಂಡದೊಳಗೆ ಮೇನ್ ರೋಡ್ ಒಳಗೆ ಅಡ್ಡಾಡ್ತಾರ. ಅದು ಇನ್ಕೂ ಮಟ್ಟ ನೀವು ಹೋದ್ರೆ ಈಗ ನೀವು ಹೋಗ್ತೀರಿ ಕಾಣತ್ ಸರ್.
ಏ ಯಾಕಪ್ಪ ಆ ರೀತಿ ಬಿಹೇವ್ ಮಾಡ್ತೀರಿ?
ಆ ರೋಡ್ನಾಗ ಹರಿ ತೆಗೆದು ಹಂಗೈತೆ ಸರ್.
ಹಾ, ಅದೆಲ್ಲ ಬೆಳೆ ಇದ್ದಾಗ ರೈತರಿಗೆ ತೊಂದರೆ ಮಾಡಿ ಆ ರೀತಿ ಪೈಪ್ಲೈನ್ ಅಡ್ಡಿ, ಬೆಳೆ ಅಡ್ಡಿ ಹಂಗೆಲ್ಲ ಮಾಡೋದು ಸರಿನಾ?
ಇಲ್ಲ, ರಮಣಗುಂಡಪ್ಪ ಹೇಳಿ ಎಲ್ಲ ಕನ್ವಿನ್ಸ್ ಮಾಡ್ಕೊಂಡು ಇದು ಮಾಡಿ.
ನೋಡ್ರಿ, ಅದು ಅಟೆಂಡ್ ಮಾಡ್ರಿ, ನೋಡ್ರಿ ಅಟೆಂಡ್ ಮಾಡಿ ಸರಿ ಮಾಡ್ರಿ.
ಸರಿ ಸರ್.
ಓಕೆ. ಮತ್ತೇನಪ್ಪ ನಿಮ್ಮ ಪಂಚಾಯತಿ ಏನಾರ ತೊಂದರೆ ಐತಾ?
ಆಯ್ತು ಸರ್. ಮತ್ತೆ ಇನ್ನೊಂದು ಏನಂದ್ರೆ ನಮ್ಮ ಕೆರೆ ಒತ್ತುವರಿ ಭಾಳ ಆಗೈತೆ ಸರ್. ಚಿಕ್ಕೋಡಲ್ಲಿ ಕೆರೆ ಒತ್ತುವರಿ ಭಾಳ ಆಗೈತೆ ರೀ.
ಹಾಂ
ಮೊನ್ನೆ ಸುಮಾರು 50 ಲಕ್ಷ ರೂಪಾಯಿದೊಳಗೆ ತಾವು ಅನುದಾನದೊಳಗೆ ಕೆಲಸ ಹಾಕಿಕೊಟ್ಟಿದ್ರಿ. ಅದು ಯಾವುದೇ ಥರ ಕೆಲಸ ಸರಿಯಾಗಿ ಆಗಿಲ್ಲ ಸರ್. ಅವ ಹೇಳಿದ್ದೊಂದು ಮಾಡೋದೊಂದು ಸರ್.
ಹಾಂ,
ಅರ್ಧಂಬರ್ಧ ಕೆಲಸ ಮಾಡಿ ಇದನ್ನ ಸರ್ವೆ ಮಾಡ್ತೀನಿ, ಪೂರ್ತಿ ಬಾರ್ಡರ್ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿ ಸರ್. ಅವು ಯಾವುದೂ ಮಾಡಿಲ್ಲ ಸರ್.
ಆಯ್ತು, ನಾನು ಆ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಮಾತಾಡ್ತೇನೆ.
ಆಯ್ತು ಸರ್.
ಓಕೆ.
ಸರ್.
ಚಿತ್ರಗಿ.